ಹಾಯ್, ನಮಸ್ಕಾರ ವೀಕ್ಷಕರೇ, ತಮಗೆಲ್ಲ ಆತ್ಮೀಯ ಸ್ವಾಗತ. ಇವತ್ತಿನ ದಿವಸ ನಾವು ರೈತರ F I D ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಹಾಗಾದರೆ F I D ಎಂದರೇನು, ಎಫ್ ಐ ಡಿಯ ಉಪಯೋಗ ಏನು, ಇದರ ವಿಶೇಷತೆ, ಇದು ಯಾವ ರೀತಿ ಕೆಲಸ ಮಾಡುತ್ತೆ ಎಂಬುದರ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ಲಿಕ್ಕೆ ಬಯಸ್ತೇನೆ. ವೀಕ್ಷಕರೇ, ಇನ್ನೂ ನಮ್ಮ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲವೋ, ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದೆ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ರೈತ ಈ ದೇಶದ ಬೆನ್ನೆಲುಬು. ಒಂದು ದೇಶ ಆರ್ಥಿಕವಾಗಿ ಬೆಳಿಬೇಕು ಎಂದರೆ ಪ್ರತಿಯೊಬ್ಬರು ದುಡಿಯುವ ವರ್ಗಗಳ ಪಾತ್ರ ಬಹಳ ಮುಖ್ಯವಾದದ್ದು. ಅದರಲ್ಲಿಯೂ ಸಹ ರೈತರ ಪಾತ್ರ ಬಹಳ ಮುಖ್ಯವಾದದ್ದು. ಹಾಗೆಯೇ ಮಾನವನ ಇತಿಹಾಸದಲ್ಲಿ ರೈತ ಅತ್ಯಂತ ಮುಖ್ಯವಾದ ಕೆಲಸ. ಅವರುಗಳಿಲ್ಲದೆ ನಾವು ಅಕ್ಷರಶಃ ಊಟ ಮಾಡಲು ಸಾಧ್ಯವಾಗುವುದಿಲ್ಲ. ಅವರಿಗೆ ನನ್ನ ಕೋಟಿ ಕೋಟಿ ನಮನಗಳು. ವೀಕ್ಷಕರೇ, ಈ F I D ಎಂದರೆ ಸರ್ಕಾರ ನೀಡುವ ವಿಶೇಷ ಗುರುತಿನ ಸಂಖ್ಯೆಯಾಗಿದೆ. ಇದನ್ನು ಪ್ರತಿಯೊಬ್ಬ ರೈತರು ಮಾಡಿಸುವುದು ಕಡ್ಡಾಯವಾಗಿದೆ. ಹಾಗಾದರೆ ಇದರ ಉಪಯೋಗವೇನೆಂದರೆ, ಇದನ್ನು ರೈತರು ಯಾಕೆ ಬಳಸಬೇಕು ಅಂತ ಹೇಳಿದರೆ, ಸರ್ಕಾರದಿಂದ ಬರಬೇಕಾದ ಬರ ಪರಿಹಾರ ಆಗಿರಬಹುದು, ಆರ್ಥಿಕ ಸವಲತ್ತನ್ನು ಪಡೆಯಬಹುದು ಮತ್ತು ಮಳೆಗಾಲದಲ್ಲಿ ಮಳೆ ಹೆಚ್ಚಾಗಿ ಅತಿವೃಷ್ಟಿಯಾದಾಗ ಆರ್ಥಿಕ ಸವಲತ್ತನ್ನು ಪಡೆಯಲು ಈ F I D ಬೇಕೇ ಬೇಕು. ಮತ್ತು ರೈತರು ಬೆಳೆ ವಿಮೆ ತುಂಬಲು F I D ಇರಲೇಬೇಕು. ಹಾಗೆ ರೈತರು ಕೃಷಿ ಯಂತ್ರೋಪಕರಣಗಳನ್ನು ಪಡೆಯಲು ರೈತರಿಗೆ ಇದು ಅತ್ಯವಶ್ಯಕ. ಹಾಗೆ ಕೃಷಿ ಉತ್ಪನ್ನಗಳ ಸಂಸ್ಕರಣೆಯನ್ನು ಪಡೆದುಕೊಳ್ಳಲು ಮತ್ತು ರೈತರಿಗೆ ಇತ್ತೀಚಿನ ದಿನಮಾನಗಳಲ್ಲಿ ಮಳೆಯಾಶ್ರಿತ ರೈತನಲ್ಲದೆ ನೀರಾವರಿ ಮೇಲೆ ಅವಲಂಬಿತರಾದಂತಹ ರೈತರಿಗೆ ಕೃಷಿ ಇಲಾಖೆಯಿಂದ ಕೊಡಮಾಡಲ್ಪಡುವ ಸೂಕ್ಷ್ಮ ನೀರಾವರಿ ಘಟಕಕ್ಕೆ ಪೈಪ್ಗಳನ್ನು ತೆಗೆದುಕೊಳ್ಳಲು F I D ಅತ್ಯವಶ್ಯಕ. ಮತ್ತು ಭೂಮಿಗೆ ಬೇಕಾದ ಬೀಜಗಳನ್ನು ಮತ್ತು ಗೊಬ್ಬರಗಳನ್ನು, ಇದಕ್ಕೆ ಕೀಟನಾಶಕಗಳನ್ನು ಪಡೆದುಕೊಳ್ಳಲು ಈ ಒಂದು ಎಫ್ I DU ಅತ್ಯವಶ್ಯಕವಾಗಿದೆ. ರೈತರಿಗೆ ಬ್ಯಾಂಕುಗಳಲ್ಲಿ ಬೆಳೆ ಸಾಲವನ್ನು ತೆಗೆದುಕೊಳ್ಳಲು F I D ಬೇಕು. ಹೀಗೆ ಸರ್ಕಾರ ನೀಡುವ ಅನೇಕ ಸವಲತ್ತುಗಳನ್ನು ಪಡೆದುಕೊಳ್ಳಲು ಜಮೀನು ಹೊಂದಿರುವ ರೈತರಿಗೆ ಈ ಎಫ್ ಐ ಡಿ ಮಾಡಿಸಲು ಬಹಳ ಅನುಕೂಲವಾಗಿದೆ. ಜಮೀನು ಹೊಂದಿರುವ ಯಾರೆಲ್ಲ ರೈತರು ಈ ಒಂದು ಎಫ್ ಐ ಡಿಯನ್ನು ಹೊಂದಿಲ್ಲವೋ ಅಂತಹ ರೈತರು ಈ ಒಂದು ಎಫ್ ಐ ಡಿಯನ್ನು ಮಾಡಿಸಿಕೊಳ್ಳಿ ಮತ್ತು ಸರ್ಕಾರದಿಂದ ಬರುವ ಹತ್ತು ಹಲವಾರು ಪ್ರಯೋಜನಗಳನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ, ವೀಕ್ಷಕರೇ, ಇವತ್ತಿನ ದಿವಸ ತಮಗೆಲ್ಲ ಈ ಮಾಹಿತಿ ಇಷ್ಟ ಆಗಿದ್ದರೆ ತಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.